ಬುಲ್ಡೋಸರ್ ರಾಜ್ಯ ಇವತ್ತು ಇದೇ ಥರ ಮುಂದುವರೆದೇ ಆದರೆ ಇಡೀ ಜನ ಬೀದಿಗಿಳಿದು ಮುಲಾಜಿಲ್ಲದೆ ಹೋರಾಟವನ್ನು ಮಾಡಬೇಕಾಗ್ತದೆ ಅಂತ ಎಚ್ಚರಿಕೆಯನ್ನು ಕೂಡ ಈ ಮೂಲಕ ಕೊಡ್ತೀವಿ ಸರ್. ರಿಯಲ್ ಎಸ್ಟೇಟು ಏಜೆಂಟ್ಗಳು ಮಾ ಭೂಮಾಫಿಯಾ ಏನಿವತ್ತು ಬೆಂಗಳೂರಲ್ಲಿ ಜೋರಾಗಿ ತಲೆ ಎತ್ತಿದೆ, ಅದ್ರ ಪರಿಣಾಮ ಇವತ್ತು ಸಾಮಾನ್ಯ ಬಡವರು ಇವತ್ತು ನೆಲೆಗಳನ್ನ ಕಳ್ಕೊಂಡು ಮನೆಗಳನ್ನ ಕಳ್ಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಮ್ಗೇನು ಬೇಕು ಬೇಡಗಳನ್ನೆಲ್ಲ ಕೊಡ್ತಾರೆ ಅಂತೇಳಿ ಅದಕ್ಕಾಗಿ ನಾವು ಎಲೆಕ್ಟ್ ಮಾಡಿ ಅವ್ರನ್ನ ಕಳಿಸೋದು, ಬುಲ್ಡೋಸರ್ ಹೊಡೆದು ನಮ್ಮನ್ನ ಮನೆಯಿಂದ ಹೊರಗಾಕೋದಿಕ್ಕಲ್ಲ. ಹಾಗಾಗಿ ಇದು ಚುನಾವಣೆ ಮೇಲೆ ಪರಿಣಾಮ ಬೀರುವಂಥ ಸಾಧ್ಯತೆಗಳು ಇದಾವೆ ಸರ್. ಅದು ಭಯದ ಮತ್ತು ಆತಂಕದ ವಾತಾವರಣ ಸೃಷ್ಟಿಯಾಗ್ತಾ ಇದೆ. ಯಾಕೆ ಅಂತಂದ್ರೆ ದಿನ ಬೆಳಗ್ಗೆ ಆದ್ರೆ ಅರ್ಲಿ ಮಾರ್ನಿಂಗು ಇವತ್ತು ಜೆ ಸಿ ಬಿಗಳು ಇವತ್ತು ಇಡೀ ಸದ್ದು ಮಾಡ್ತಿದ್ದಾವೆ ಬೆಂಗಳೂರಲ್ಲಿ. ಹಾಗಾಗಿ ಎಲ್ಲರಿಗೂ ಕೂಡ ಇವತ್ತು ಹಣ ಕೊಟ್ಟು ತಗೊಂಡಿರುವಂಥ ಜನರಿಗೂ ಕೂಡ ಖರೀದಿ ಮಾಡಿದ್ರು ಕೂಡ ಯಾವ ಟೈಮಲ್ಲಿ ನಮ್ಮ ಮನೆಗಳು ಹೋಗ್ತವೆ ಅನ್ನುವಂಥ ಭಯದ ವಾತಾವರಣವನ್ನು ಇವತ್ತು ರಾಜ್ಯದ ಕಾಂಗ್ರೆಸ್ ಸರ್ಕಾರ ನಿರ್ಮಾಣ ಮಾಡಿದೆ. ಬುಲ್ಡೋಸರ್ನ ತಗೊಂಬಂದು ತಗೊಂಬಂದು ಇವತ್ತು ಕೋಗಿಲು ಕೋಗಿಲು ಮುಗಿದಕ್ಕೂ ಒಂದು ವಾರದ ಒಳಗಡೆನೆ ತಣಿಸಂದ್ರ, ತಣಿಸಂದ್ರದಲ್ಲೂ ಕೂಡ ನಾವು ನೋಡಿದ್ದೀವಿ. ಅದು ಯಾರು ಕೂಡ ಸರ್ಕಾರಿ ಜಾಗ ಏನಲ್ಲ, ಖಾಸಗಿಯವರಿಂದ ಅವರು ಕೊಂಡುಕೊಂಡಿರೋ ಜಾಗ, ಅವರು ಹಣ ಕೊಟ್ಟು ಪಡ್ಕೊಂಡಿದ್ದಾರೆ, ಅದು ರಿಜಿಸ್ಟರ್ ಆಗಿದೆ. ಆದರೆ ನಾನು ಒಂದು ನಾ ಇಲ್ಲಿ ಕೇಳ್ತೇವೆ, ಸರ್ಕಾರ ಇಷ್ಟಿಷ್ಟು ವರ್ಷಗಳ ಕಾಲ ಅದು ರಾಜಕಾಲುವೆ ಆಗಿದೆ, ಇನ್ನೊಂದಾಗಿದೆ ಅಂತೇಳಿ ಈಗ ನೋಟಿಸ್ಗಳನ್ನ ಕೊಟ್ಟು ಇವತ್ತು ತೆರವು ಮಾಡಿಸುವಂಥ ಕೆಲಸ ಮಾಡ್ತಾ ಇದೆಯಲ್ಲ, ಅದು ಸರಿಯಾದಂಥ ಕ್ರಮ ಅಲ್ಲ. ರಿಯಲ್ ಎಸ್ಟೇಟು ಏಜೆಂಟ್ಗಳು ಮಾ ಭೂಮಾಫಿಯಾ ಏನಿವತ್ತು ಬೆಂಗಳೂರಲ್ಲಿ ಜೋರಾಗಿ ತಲೆ ಎತ್ತಿದೆ, ಅದ್ರ ಪರಿಣಾಮ ಇವತ್ತು ಸಾಮಾನ್ಯ ಬಡವರು ಇವತ್ತು ನೆಲೆಗಳನ್ನ ಕಳ್ಕೊಂಡು ಮನೆಗಳನ್ನ ಕಳ್ಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದು ಸರ್ಕಾರಿ ಜಾಗ ಆಗಲಿ ಖಾಸಗಿ ಜಾಗ ಆಗಲಿ, ಅವರು ಜನ ತಗೊಳ್ಳುವಾಗ ರಿಜಿಸ್ಟರ್ ಮಾಡಿಸ್ಕೊಳ್ಳುವಾಗ ರಿಜಿಸ್ಟರ್ ಅಧಿಕಾರಿ ಏನು ಮಾಡ್ತಿರ್ತಾರೆ? ಹೆಂಗೆ ಸರ್ಕಾರಿ ಕೆರೆ ಜಾಗಗಳನ್ನ ರಿಜಿಸ್ಟರ್ ಮಾಡ್ತಾರೆ, ಗೋಮಾಳ ಜಾಗ ರಿಜಿಸ್ಟರ್ ಮಾಡ್ತಾರೆ, ರಾಜಕಾಲುವೆನೂ ರಿಜಿಸ್ಟರ್ ಮಾಡ್ತಾರೆ. ಬಟ್ ಒಂದು ಜಾಗಗಳನ್ನ ಯಾವುದು ಅಂತ ತನಿಖೆ ಮಾಡದೆ ಹಣ ಪಡೆದು ಇವತ್ತು ರಿಜಿಸ್ಟರ್ ಮಾಡ್ತಾ ಇರೋದ್ರಿಂದ ಇವತ್ತು ಸಾಮಾನ್ಯ ಜನ ಇವತ್ತು ಬುಲ್ಡೋಸರ್ಗಳಿಗೆ ಬಲಿಯಾಗುವಂಥ ಮನೆಗಳನ್ನ ಕಳ್ಕೋ ರೀತಿಯಲ್ಲಿ ನಡೀತಿದೆ. ಮತ್ತಿವತ್ತು ಅಲ್ಲಿ ನೆಲೆ ಕಳ್ಕೊಂಡಿರೋಂಥವ್ರಿಗೆ ಬಿ ಡಿ ಎ ಇಂದ ಅವ್ರಿಗೆ ವಸತಿಯನ್ನು ಕಲ್ಪಿಸ್ಕೊಡ್ಬೇಕು. ಅವ್ರ ಕಡೆಯಿಂದ ಆಗಿರೋ ಮಿಸ್ಟೇಕ್ಗೆ ನಾವು ದುಡ್ಡು ಕೊಟ್ಟು ತಗೊಂಡಿರೋದು, ಹಂಗಾಗಿ ಹೆಂಗೆ ಈಚೆ ಆಗ್ತೀರಿ ನಮ್ಮನ್ನ ಅಂತೇಳಿ ನಾವು ಪ್ರಶ್ನೆಯನ್ನ ಕೇಳ್ತೀವಿ. ಹಾಗಾಗಿ ಈ ಬುಲ್ಡೋಸರ್ ರಾಜ್ಯ ಇವತ್ತು ಇದೇ ಥರ ಮುಂದುವರೆದೇ ಆದರೆ ಇಡೀ ಜನ ಬೀದಿಗಿಳಿದು ಮುಲಾಜಿಲ್ಲದೆ ಹೋರಾಟವನ್ನು ಮಾಡಬೇಕಾಗ್ತದೆ ಅಂತ ಎಚ್ಚರಿಕೆಯನ್ನು ಕೂಡ ಈ ಮೂಲಕ ಕೊಡ್ತೀವಿ ಸರ್. ರಾಜ್ಯ ಸರ್ಕಾರ ಬುಲ್ಡೋಸರ್ನ ಬೆಳಗಾಗಿ ಎದ್ದು ಪಾಪ ಕಣ್ಬಿಟ್ಟು ಈಚೆ ಬರೋದಕ್ಕೆ ಮುಂಚಿತವಾಗಿ ಹೊಡೆಯೋ ಕೆಲಸ ಮಾಡ್ತಿದಾರಲ್ಲ, ಆಕ್ರೋಶ ಅದು ಆ ರೀತಿಯ ಜನರ ಆಕ್ರೋಶ ಪರಿಣಾಮ ಬೀರ್ತದೆ, ಚುನಾವಣೆಗಳಲ್ಲಿ ಪರಿಣಾಮ ಬೀರುತ್ತೆ. ಯಾಕೆಂದರೆ ಚುನಾವಣೆಯಲ್ಲಿ ಓಟ್ ಹಾಕೋದು ಜನ ಅವರಿಗೊಂದಷ್ಟು ರಕ್ಷಣೆಗಾಗಿ ಅಲ್ವಾ, ನಮ್ಮ ಕರ್ತವ್ಯಗಳನ್ನ ಪೂರೈಸ್ತಾರೆ ಇವರು.